ಸ್ನೇಹಿತರೆ, ಗ್ರಹಚಾರ ಯಾವಾಗ ಯಾರನ್ನ ಹೆಂಗೆ ಹುಡ್ಕೊಂಬಂದು ಹೆಗಲೇರುತ್ತೆ ಅನ್ನೋದು ಗೊತ್ತಾಗೋದೇ ಇಲ್ಲ ನೋಡಿ. ಈಗ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಸ್ಥಿತಿಯೂ ಇದೇ ಆಗಿದೆ. ಪಳಗಿದ ರಾಜಕಾರಣಿ ಎಲ್ಲಿ ಯಾವ ಹೆಜ್ಜೆ ಇಟ್ಟರೆ ಏನಾಗುತ್ತೆ? ಎಡವುತ್ತೀವಾ, ಬೀಳ್ತೀವಾ ಅಥವಾ ನಿಲ್ತೀವಾ? ಇಷ್ಟಾಗಿಯೂ ಬಿದ್ರೆ ಮತ್ತೆ ಅಲ್ಲಿಂದ ಹೆಂಗೆ ಎದ್ದು ನಿಲ್ಲೋದು? ಈ ಎಲ್ಲ ಲೆಕ್ಕಾಚಾರಗಳನ್ನ ಹಾಕಿಯೇ ರಾಜಕಾರಣ ಮಾಡ್ತಾ ಬಂದಿರುವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಅನುಭವಿ ರಾಜಕಾರಣಿಗೆ ಇದೀಗ ಇಡಿ ಅಧಿಕಾರಿಗಳು ಕಾಡ್ತಿದ್ದಾರೆ ಅಂದ್ರೆ ಪರಮೇಶ್ವರ್ ಅವರಿಗೆ ಸಂಕಷ್ಟ ಎದುರಾಗೋದು ಗ್ಯಾರಂಟಿ ಅಂತಾನೆ ಹೇಳಲಾಗ್ತಿದೆ. ಇದಕ್ಕೆ ಸಾಕ್ಷಿ ಏನ್ರಿ ಸ್ವಾಮಿ ಅಂತ ಕೇಳಿದ್ರೆ, ಒಂದೇ ದಿನಕ್ಕೆ ಸುಮ್ಮನಾಗದ ಇಡಿ ಅಧಿಕಾರಿಗಳು ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಒಡೆತನದ ಎಲ್ಲಾ ಸಂಸ್ಥೆಗಳನ್ನ ತಡವಿ ತಡವಿ ದಾಖಲೆಗಳನ್ನ ಪರಿಶೀಲನೆ ಮಾಡ್ತಿದ್ದಾರೆ ಇಡಿ ಅಧಿಕಾರಿಗಳ ದೊಡ್ಡ ತಂಡ. ಹೌದು, ಇಡಿ ಅಧಿಕಾರಿಗಳು ಡಾಕ್ಟರ್ ಜಿ ಪರಮೇಶ್ವರ್ ಅವರ ಒಡೆತನದ ಸಂಸ್ಥೆಗಳ ಮೇಲೆ ಎರಡು ದಿನಗಳ ಕಾಲ ದಾಖಲೆಗಳನ್ನ ತಡವಿ ತಡವಿ ಹೆಕ್ಕಿದ್ದಾರೆ. ಅವರಿಗೆ ಸಿಕ್ಕಿದೇನು, ಸಿಗಬೇಕಾಗಿರುವುದು ಏನು ನಿಗೂಢ. ಆದರೆ ಈ ವಯಸ್ಸಿನಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಇರ್ಲಾರ್ದೆ ಇರುವೆ ಬಿಟ್ಕೊಂಡ್ರಲ್ಲ ಎಂಬ ಚರ್ಚೆ ಇದೀಗ ರಾಜಕೀಯ ವಲಯದಲ್ಲಿ ಜೋರಾಗಿದೆ. ರನ್ಯಾರಾವ್ ಜೊತೆ ಹಣಕಾಸು ವ್ಯವಹಾರ ನಡೆಸಲಾಗಿದೆ ಎಂಬ ಆರೋಪ ಈ ದಾಳಿಗೆ ಕಾರಣವಾಗಿರುವುದು ಎಂಬುದು ಸದ್ಯ ಹೊರಬರುತ್ತಿರುವ ಮಾಹಿತಿಯಾಗಿದೆ. ಆದರೆ ಇದರ ಹಿಂದೆ ಇನ್ನೂ ಏನೆಲ್ಲ ಮರ್ಮಗಳು ಅಡಗಿವೆಯೋ ಕಂಡೋರ್ಯಾರು? ಇದೇ ಕಾರಣಕ್ಕೆ ಬೆನ್ನಿಗೆ ಬಿದ್ದಿರುವ ಇಡಿ ಅಧಿಕಾರಿಗಳು ರನ್ಯಾರಾವ್ ಜೊತೆ ಹಣಕಾಸು ವಹಿವಾಟು ನಡೆಸಿದ ಖಾಸಗಿ ಭದ್ರತಾ ಏಜೆನ್ಸಿಯೊಂದರ ಜೊತೆಗೆ ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆಯು ನಂಟು ಇಟ್ಕೊಂಡಿದೆ. ಈ ಬಗ್ಗೆ ಇಡಿ ಅಧಿಕಾರಿಗಳು ದಾಖಲೆಗಳನ್ನ ಈವರೆಗೂ ಸಾಕಷ್ಟು ಹೆಕ್ಕಿ ತೆಗೆದಿದ್ದಾರೆ. ಬುಧವಾರ ತುಮಕೂರು ಹಾಗೂ ಇತರೆ ಭಾಗಗಳಲ್ಲಿ ಏಕಕಾಲದಲ್ಲಿ ದಾಳಿ ನಡೆಸಲಾಗಿತ್ತು. ಗುರುವಾರವೂ ಕೂಡ ಇಡಿ ಅಧಿಕಾರಿಗಳು ತಪಾಸಣೆಯನ್ನ ನಡೆಸಿದ್ದಾರೆ. ಮಹತ್ವದ ದಾಖಲೆಗಳನ್ನ ತಮ್ಮ ವಶಕ್ಕೆ ಪಡೆದುಕೊಂಡಿದ್ದಾರೆ. ಇಷ್ಟಕ್ಕೂ ಎರಡನೇ ದಿನ ಏನೆಲ್ಲ ಬೆಳವಣಿಗೆಗಳು ನಡೆದವು ಎಂಬುದನ್ನ ತೋರಿಸ್ತಾ ಹೋಗ್ತೀವಿ ನೋಡಿ. ತುಮಕೂರಿನ ಮರಳೂರು ದಿಣ್ಣೆಯ ಸಿದ್ಧಾರ್ಥ ಇಂಜಿನಿಯರಿಂಗ್ ಕಾಲೇಜ್, ತುಮಕೂರು ಹೊರವಲಯದ ಸಿದ್ಧಾರ್ಥ ನಗರದಲ್ಲಿರುವ ವೈದ್ಯಕೀಯ ಕಾಲೇಜು, ನೆಲಮಂಗಲದ ಟಿ ಬೇಗೂರಿನಲ್ಲಿರುವ ಸಿದ್ಧಾರ್ಥ ವೈದ್ಯಕೀಯ ಕಾಲೇಜು ಕಚೇರಿ. ಇಷ್ಟೇ ಅಲ್ಲದೆ ಕೊಪ್ಪಳ ಜಿಲ್ಲೆಯ ಕುದರಿಮೋತಿ ಸಮೀಪದಲ್ಲಿರುವ ಕೋಳಿ ಸಾಗಾಣಿಕೆ ಮತ್ತು ಮೊಟ್ಟೆ ಉತ್ಪಾದನಾ ಕಂಪನಿ ಕಚೇರಿಗಳ ಮೇಲೆ ಒಟ್ಟು ಮೂವತ್ತು ಇಡಿ ಅಧಿಕಾರಿಗಳ ದೊಡ್ಡ ತಂಡ ಸಿಆರ್ಪಿಎಫ್ ಬೆಂಗಾವಲಿನೊಂದಿಗೆ ದಾಳಿಯನ್ನ ನಡೆಸಿರುವಂಥದ್ದು.
ಪರಮೇಶ್ವರ್ ಅವರು ನಟಿ ರನ್ಯಾರಾವ್ ಅವರಿಗೆ ನಲವತ್ತು ಲಕ್ಷ ಇಷ್ಟು ದೊಡ್ಡ ಮೊತ್ತದ ಗಿಫ್ಟ್ ಕೊಡುವ ಅವಶ್ಯಕತೆ ಏನ್ರಿ ಇತ್ತು? ಇಲ್ಲಿ ಏನೋ ನಡೆಯಬಾರದು ನಡೆದಿದೆ ಎಂಬ ಚರ್ಚೆ ಇದೀಗ ರಾಜಕಾರಣದಲ್ಲಿ ಜೋರಾಗಿ ಮುನ್ನೆಲೆಗೆ ಬಂದಿರುವಂಥದ್ದು. ಈ ನಡುವೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಕೂಡ ಅಚ್ಚರಿಯ ಹೇಳಿಕೆಯೊಂದನ್ನು ನೀಡಿದ್ದಾರೆ. ರನ್ಯಾರಾವ್ ಅವರಿಗೆ ಪರಮೇಶ್ವರ್ ಅವರು ಹದಿನೈದರಿಂದ ಇಪ್ಪತ್ತೈದು ಲಕ್ಷದ ಗಿಫ್ಟ್ ಕೊಟ್ಟಿರಬಹುದು, ಅದು ಮದುವೆಗೆ ಕೊಟ್ಟ ಉಡುಗೊರೆಯಾಗಿದೆ. ಹಾಗಂತ ರನ್ಯಾರಾವ್ ಚಿನ್ನದ ಅಕ್ರಮ ಸಾಗಾಟಕ್ಕೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ ಎಂದು ಹೇಳಿದ್ದಾರೆ. ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿ ಅವರು ಮತ್ತೊಂದು ರೀತಿಯ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಇದು ಸಂಪೂರ್ಣ ರಾಜಕೀಯ ಪ್ರೇರಿತ ದಾಳಿಯಾಗಿದೆ. ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂದಾಗಲಿಂದಲೂ ಕಾಂಗ್ರೆಸ್ ನಾಯಕರ ಮೇಲೆ ಇಡಿ, IT ದಾಳಿ ಮೂಲಕ ಧ್ವನಿ ಅಡಗಿಸುವ ಕೆಲಸ ನಡೆಸಿದೆ ಎಂದು ಬಿಕೆ ಹರಿಪ್ರಸಾದ್ ಅವರು ಸಿಡಿದಿದ್ದಾರೆ. ಇದು ರಾಜಕೀಯ ಪ್ರೇರಿತ ದಾಳಿ ಅಲ್ಲದೆ ಮತ್ತೇನು? ಸಿದ್ಧಾರ್ಥ ಸಂಸ್ಥೆ ಬಹಳ ಹಳೆಯ ಸಂಸ್ಥೆಯಾಗಿದೆ. ಪದೇ ಪದೇ ಇಡಿ, IT ದಾಳಿ ಮಾಡಿದರೆ ರಾಜಕೀಯ ಪ್ರೇರಿತ ಅಂತಲೇ ಎಲ್ಲರೂ ಮಾತನಾಡೋದು. ದಾಳಿ ಆದ್ರೆ ಗಾಬರಿಯಾಗುವಂಥದ್ದು ಏನಿದೆ? ಕಾನೂನಿನ ಪ್ರಕಾರ ಏನು ಆಗ್ಬೇಕೋ ಆಗ್ತದೆ. ಪರಮೇಶ್ವರ್ ಅವರ ಸಂಸ್ಥೆಗಳ ವಹಿವಾಟು ಕಾನೂನುಬದ್ಧವಾಗಿದೆ, ಆತಂಕ ಪಡುವ ಅವಶ್ಯಕತೆ ಇಲ್ಲ ಎಂದು ಸಚಿವರಾದ ಚೆಲುವರಾಯಸ್ವಾಮಿ ಅವರು ಕೂಡ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಇದೆಲ್ಲ ಏನೇ ಇದ್ರೂ ಬೆಂಕಿ ಇಲ್ಲದೆ ಹೊಗೆ ಹಾಡೋದಿಲ್ಲ ಎನ್ನುವಂತೆ ನಟಿ ರನ್ಯಾರಾವ್ ಗೋಲ್ಡ್ ಕೇಸ್ನಲ್ಲಿ ತನಿಖೆ ನಡೆಸಿದ್ದ ಇಡಿ ಅಧಿಕಾರಿಗಳಿಗೆ ಜಾಕ್ಪಾಟ್ ಒಡೆದಷ್ಟೇ ಖುಷಿ ಆಯಿತು. ಯಾಕಂದ್ರೆ ಅಲ್ಲಿ ಕೇಳಿ ಬಂದಂತಹ ಹೆಸರು ಅಂತಿಂತವರದಲ್ಲ, ಕರ್ನಾಟಕ ಸರ್ಕಾರದ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಹೆಸರು. ರನ್ಯಾರಾವ್ ಅಕೌಂಟ್ಗೆ ನಲವತ್ತು ಲಕ್ಷ ಹಣ ವರ್ಗಾವಣೆ. ಫೈನಲಿ ಈ ಪ್ರಕರಣ ಎಲ್ಲಿಗೆ ಬಂದು ನಿಲ್ಲುತ್ತೋ ಕಾದು ನೋಡಬೇಕು. ಸ್ನೇಹಿತರೆ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು.
ಟಿವಿ ಟ್ವೆಲ್ವ್ ಕನ್ನಡ, ಇದು ಕನ್ನಡಿಗರ ಧ್ವನಿ.